Hi everyone, welcome back. ನೀವು ನೋಡ್ತಾ ಇದ್ದಾರೆ Students Solution ಯೂಟ್ಯೂಬ್ ಚಾನಲ್. ಇವತ್ತಿನ ವಿಡಿಯೋಗೆ ಸ್ವಾಗತ ಸ್ವಾಗತ. ಕರ್ನಾಟಕ ಬಂದ್ ಕೂಡ ಮಾಡ್ತಾ ಇದ್ದಾರೆ. ಪರೀಕ್ಷೆಗಳು ರದ್ದಾಗ್ತಾ ಇದ್ದಾವೆ, ಏನು ಮಾಹಿತಿ ಕೂಡ ಬಂದಿದೆ ತಿಳಿಸ್ಕೊಡ್ತೀವಿ. ಚಾನಲ್ಗೆ ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಿಮಗೆ ಗೊತ್ತಿರೋಹಾಗೆ ರಾಜ್ಯಾದ್ಯಂತ ಒಂದು ಬೆಳವಣಿಗೆಗಳು ನಡೀತಾ ಇದ್ದಾವೆ. ಮರಾಠಿ, ಅದೇ ರೀತಿ ಮಹಾರಾಷ್ಟ್ರ, ಅದೇ ರೀತಿ ಕನ್ನಡಿಗರ ವಿರುದ್ಧ ಸಾಲು ಸಾಲು ಹೋರಾಟಗಳು, ಜಟಾಪಟಿಗಳು ಕೂಡ ನಡೀತಾ ಇದ್ದಾವೆ. ಕಾರಣ ಇಷ್ಟೇ, ಈ ಹಿಂದೆ ಕನ್ನಡ ಮಾತಾಡೋದಕ್ಕೆ ಮರಾಠಿಗರು ಬೆಳಗಾವಿಯಲ್ಲಿ ಒಬ್ಬ ಬಸ್ ಚಾಲಕನಿಗೆ ಸರಿಯಾಗಿ ಹೊಡೆದು ಅವನ ಮೇಲೆ ಕೇಸ್ ಹಾಕಿ ಅದು ದೊಡ್ಡ ಇಶ್ಯೂ ಆಗಿ ಕರ್ನಾಟಕ ಅದೇ ರೀತಿ ಮಹಾರಾಷ್ಟ್ರ ರಾಜ್ಯಗಳ ಮಧ್ಯೆ ಜಟಾಪಟಿಯಾಗಿ ಅಲ್ಲಿ ಹೋರಾಟ ಇಲ್ಲಿ ಹೋರಾಟ ನಡೆದು ಅಲ್ಲಿ ಅವರು ನಮ್ಮ ಬಸ್ಗಳನ್ನ ತಡೆದು ಕಂಡಕ್ಟರ್ಗಳಿಗೆಲ್ಲ ಅಲ್ಲೇ ಇಲ್ಲೇ ಮಾಡೋಕ್ಕೆಲ್ಲ ಹೋಗಿ ಅಲ್ಲೆಲ್ಲ ಘಟನೆ ನಡೆದಿತ್ತು. ಇದು ವ್ಯಾಪಕ ವಿರೋಧ ವ್ಯಕ್ತಪಡಿಸಿದ್ರು. ಎರಡು ರಾಜ್ಯದ ಮಧ್ಯೆ ದೊಡ್ಡ ಗೊಂದಲ ಆಗಿತ್ತು. KSRTC ಕೂಡ ಬಂದ್ ಮಾಡಿದ್ರು. ಅದರ ನೆಕ್ಸ್ಟ್ ಪಾರ್ಟ್ ಆಗಿ ಬಂದ್ಬಿಟ್ಟು ಕನ್ನಡಿಗರು ಹೋರಾಟಗಾರರು ಕೂಡ ರೊಚ್ಚಿಗೆದ್ದಿದ್ದಾರೆ. ಈಗ ಅಫಿಷಿಯಲಿ ಬಂದ್ಬಿಟ್ಟು ಕರ್ನಾಟಕ ಬಂದ್ ಅನೌನ್ಸ್ಮೆಂಟ್ ಕೂಡ ಮಾಡಿದ್ದಾರೆ. ನಿಮಗೆ ಗೊತ್ತಿರೋ ಹಾಗೆ ಮಾರ್ಚ್ 22, ಮಾರ್ಚ್ 22ರಿಂದ ನಿಮಗೆ ಕರ್ನಾಟಕ ಬಂದ್ ಅನೌನ್ಸ್ಮೆಂಟ್ ಕೂಡ ಮಾಡಿದ್ದಾರೆ. ಫುಲ್ ಮಾರ್ಚ್ ಮಂತ್ ಫುಲ್ಲು ಪ್ರೊಟೆಸ್ಟ್ಗಳು ಕೂಡ ನಡೀತವೆ ಅಂತೆ. ಇಲ್ಲಿ ಪರೀಕ್ಷೆ ಏನಾಗುತ್ತೆ, ರದ್ದಾಗುತ್ತೆ ಅಂತ ಕೇಳೋದಾದ್ರೆ, ಈಗ PUC SSLC ಈಗ ಆಲ್ರೆಡಿ PUC exam ನಡೀತಾ ಇದೆ, ಅದು ಆ್ಯಸ್ ಯೂಶುವಲ್ ನಡೀತಾ ಇದೆ, ಅದ್ರ ರೀತಿ ಸಮಸ್ಯೆ ಇಲ್ಲ. ಮಾರ್ಚ್ 22ಕ್ಕೆ ಬಂದ್ ಅನೌನ್ಸ್ಮೆಂಟ್ ಕೂಡ ಮಾಡಿದ್ದಾರೆ. ಬಟ್ ಸದ್ಯದ ಮಾಹಿತಿ ಪ್ರಕಾರ ಮಾರ್ಚ್ 22ರಂದು ಯಾವುದೇ ರೀತಿ ಪರೀಕ್ಷೆಯನ್ನು ಮುಂದೂಡಲ್ಲ, ಅವಕಾಶ ಕೂಡ ಇಲ್ಲ ಅಂತ ಹೇಳಿ ಮಾನ್ಯ ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪ ಸರ್ ಅವರು ಅನೌನ್ಸ್ಮೆಂಟ್ ಕೂಡ ಮಾಡಿದ್ದಾರೆ. ನಾವು ಯಾವುದೇ ರೀತಿ ಪರೀಕ್ಷೆಗಳನ್ನು ಮುಂದೂಡಿಕೆ ಎಕ್ಸ್ಟೆಂಡ್ ಕೂಡ ಮಾಡೋದಿಲ್ಲ, ರದ್ದು ಕೂಡ ಮಾಡೋದಿಲ್ಲ. ಪರೀಕ್ಷೆ ಈಗ ಹೇಗೆ, ಈಗ ಏನು ಟೈಮ್ ಟೇಬಲ್ ಪ್ರಕಾರ ಇದೆ ಅದೇ ಪ್ರಕಾರ ನಾವು ಕೂಡ ಪರೀಕ್ಷೆಯನ್ನು ನಡೆಸ್ತೀವಿ, ಯಾವುದೇ ರೀತಿ ಬದಲಾವಣೆ ಕೂಡ ಇಲ್ಲ ಅಂತೇಳಿ ಸ್ಪಷ್ಟನೆ ಕೂಡ ನಡೆಸಿ ಕೊಟ್ಟಿದ್ದಾರೆ. ಅದು ಸದ್ಯದ ಮಟ್ಟಿಗೆ. ನೆಕ್ಸ್ಟ್ ಏನಾದರೂ ಬದಲಾವಣೆ ಆದರೆ ಆಗ್ಬೋದು. ಈಗ ಯಾವುದೇ ರೀತಿ ನಾವು ಪರೀಕ್ಷೆಗಳನ್ನು ಮುಂದೂಡಿಕೆ ಮಾಡಲ್ಲ ಅಂತ ಹೇಳಿದ್ದಾರೆ. ಬಂದ್ ನಡೆಸೋದು ಹೋರಾಟಗಾರರು ಪರೀಕ್ಷೆಗೋಸ್ಕರ ಮಕ್ಕಳಿಗೆ ತೊಂದರೆ ಕೊಡೋದಿಲ್ಲ ಎಂಬ ವಿಶ್ವಾಸ ನನಗಿದೆ. ಅವರು ಹೋರಾಟಗಾರರಿಗೆ ಮನವಿ ಮಾಡುತ್ತಾ, ಪರೀಕ್ಷೆ ಮಕ್ಕಳ ಭವಿಷ್ಯಕ್ಕೆ ಅತ್ಯಂತ ಮುಖ್ಯ, ದಯವಿಟ್ಟು ಅಡಚಣೆ ಮಾಡಬೇಡಿ ಅಂತೇಳಿ ಶಿಕ್ಷಣ ಸಚಿವರು ಕೂಡ ಮನವಿ ಕೂಡ ಮಾಡಿದ್ದಾರೆ. ಬಂದ್ ಮಾಡೋ ಹಕ್ಕು ನಿಮಗಿದೆ, ಆದರೆ ಮಕ್ಕಳಿಗೆ ತೊಂದರೆ ಕೊಡಬೇಡಿ. ಪರೀಕ್ಷೆ ಬಂದ್ಬಿಟ್ಟು ನಿಗದಿತ ಸಮಯದಲ್ಲಿ ಅಂದರೆ ಟೈಮ್ ಟೇಬಲ್ ಪ್ರಕಾರ ನಡೀಬೇಕು, ಬದಲಿಸಿದ್ರೆ ವಿದ್ಯಾರ್ಥಿಗಳಿಗೆ ಸಮಸ್ಯೆ ಆಗುತ್ತೆ ಅಂತ ಹೇಳಿ ಹೇಳಿದ್ದಾರೆ. ಮಾರ್ಚ್ 22ಕ್ಕೆ ಗೊತ್ತಿರೋಗೆ 7th 8th 9th ಪರೀಕ್ಷೆ ಕೂಡ ಇತ್ತು. ಸರ್ಕಾರದ ನಿಲುವು ಬಂದ್ಬಿಟ್ಟು ಮಕ್ಕಳ ಭವಿಷ್ಯ ಕಾರಣ ಬಂದ್ ಕಾರಣ ಪರೀಕ್ಷೆ ಮುಂದೂಡಿಕೆ ಮಾಡೋದಕ್ಕೆ ಸಾಧ್ಯ ಇಲ್ಲ, ಪರೀಕ್ಷೆ ಬಂದ್ಬಿಟ್ಟು ನಿಗದಿತ ಸಮಯದಲ್ಲಿ ಕೂಡ ಮಾಡ್ತೀವಿ, ಯಾವುದೇ ರೀತಿ ನಾವು ಬದಲಾವಣೆ ಕೂಡ ಮಾಡೋದಿಲ್ಲ ಅಂತೇಳಿ ಮಾನ್ಯ ಶಿಕ್ಷಣ ಸಚಿವರು ಘೋಷಣೆ ಕೂಡ ಮಾಡಿದ್ದಾರೆ. ಇದು ಇವತ್ತಿನ ಮಾಹಿತಿ. ಇದೇ ರೀತಿ ಮಾಹಿತಿಗಾಗಿ ನಮ್ಮನ್ನು ಫಾಲೋ ಮಾಡಿ. Thank you.